ನಮಸ್ಕಾರ ಎಲ್ರಿಗೂ. ಫ್ರೆಂಡ್ಸ್, ಸರ್ಕಾರದಿಂದ ನಿಮ್ಗೆ ಬಂದಿದೆ ಒಂದು ಹೊಸ ಗುಡ್ News. ಹೌದು, ಅದೇನಂದ್ರೆ ಗಂಡ ಮತ್ತೆ ಹೆಂಡತಿ ಇಬ್ರಿಗೂ ಕೂಡ ಸರ್ಕಾರದಿಂದ ಪ್ರತಿ ತಿಂಗಳು ಆರು ಸಾವಿರ ರೂಪಾಯಿ ಅಮೌಂಟ್ ಅನ್ನ ಕೊಡ್ತಾ ಇದ್ದಾರೆ. ಎಲ್ರಿಗೂ ಈ ವಿಷಯ ಶಾಕ್ ಅನ್ಸ್ತಾ ಇರ್ಬೋದು. ಬಟ್ ಫ್ರೆಂಡ್ಸ್, ಈ ಯೋಜನೆಯನ್ನ ನಿಜವಾಗ್ಲೂ ಸರ್ಕಾರವೇ ಅನೌನ್ಸ್ ಮಾಡಿರೋದ್ರಿಂದ ಪ್ರತಿಯೊಂದು ಮನೆಯ ಗಂಡ ಹಾಗೂ ಹೆಂಡತಿಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಅಂತೆ ಆ ಮನೆಗೆ ಟೋಟಲ್ ಆಗಿ ಆರು ಸಾವಿರ ರೂಪಾಯಿಯನ್ನ ಸರ್ಕಾರವು ನೀಡ್ತಾ ಇದೆ. ಹಾಗಾದ್ರೆ ಫ್ರೆಂಡ್ಸ್, ನೀವು ಕೂಡ ಥಿಂಕ್ ಮಾಡ್ತಾ ಇರ್ಬೋದು, ಈ ಹೊಸ ಯೋಜನೆ ಯಾವುದು, ಇದಕ್ಕೆ ನಾವು ಕೂಡ ಎಲಿಜಿಬಲ್ ಇದ್ದೀವಾ, ಇನ್ ಕೇಸ್ ಎಲಿಜಿಬಲ್ ಇದ್ರೆ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕಾಗತ್ತೆ, ಹಾಗೆ ಇದಕ್ಕೆ ಅಪ್ಲೈ ಮಾಡಕ್ಕೆ ಏನ್ ಪ್ರೊಸೀಜರ್ ಇದೆ, ನಿಮಗಿರುವಂತ ಈ ಎಲ್ಲ ಡೌಟ್ಸ್ ಗಳ ಕ್ಲಾರಿಫಿಕೇಶನ್ ಅನ್ನ ನಾನ್ ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಫೈನಲಿ ಫಸ್ಟ್ ಟೈಮ್ ಯಾರು ನಮ್ಮ ಚಾನೆಲ್ ವಿಸಿಟ್ ಮಾಡ್ತಾ ಇದ್ದೀರಾ, ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ನಿಮಗೆ ಗೊತ್ತಿರೋ ಹಾಗೆ ಸರ್ಕಾರದಿಂದ ಈಗ ಹೊಸ ಹೊಸ ಯೋಜನೆಗಳನ್ನ ಲಾಂಚ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಇಲ್ಲಿಯವರೆಗೆ ನೀವು ನೋಡ್ತಾ ಬಂದಿರುವ ಯೋಜನೆಗಳಲ್ಲಿ ಸರ್ಕಾರದಿಂದ ನಿಮ್ಗೆ ಇಷ್ಟು ಹಣ ಅಂತ ಫ್ರೀ ಸ್ಕೀಮ್ ಥ್ರೂ ಕೊಡ್ತಾ ಇದ್ರು. ಅಂದ್ರೆ ಈ ಸ್ಕೀಮಿನ ಬೆನಿಫಿಟ್ಸ್ ಅನ್ನ ಮನೆಯಲ್ಲಿರೋರು ಯಾರಾದ್ರೂ ಒಬ್ರು ಮಾತ್ರ ತಗೊಳ್ಬೇಕಾಗ್ತಿತ್ತು. ಲೈಕ್ ಯಾವ್ದಾದ್ರು ಒಂದ್ ಸ್ಕೀಮ್ ಬಂದ್ರೆ ಪ್ರತಿ ಮನೆಯ ಒಬ್ಬ ಸದಸ್ಯರಿಗೆ ಮಾತ್ರ ಆ ಸ್ಕೀಮ್ ಅನ್ನ ತಗೊಳ್ಳುವ ಎಲಿಜಿಬಿಲಿಟಿ ಇರ್ತಿತ್ತು. ಬಟ್ ಫ್ರೆಂಡ್ಸ್, ಇವತ್ ಬಂದಿರೋ News ಪ್ರಕಾರ ಪ್ರತಿಯೊಂದು ಮನೆಯ ಗಂಡ ಹೆಂಡತಿ ಇಬ್ರು ಕೂಡ ಈ ಸ್ಕೀಮಿನ ಬೆನಿಫಿಟ್ಸ್ ಅನ್ನ ತಗೊಳ್ಬಹುದು. ಲೈಕ್ ಪ್ರತಿ ತಿಂಗಳು ನಿಮ್ಗೆ ಮೂರು ಸಾವಿರ ರೂಪಾಯಿ ಅಂತೆ ನಿಮ್ಮ ಮನೆಗೆ ಪ್ರತಿ ತಿಂಗಳು ಆರು ಸಾವಿರ ರೂಪಾಯಿ ಹಣ ಬರುತ್ತೆ. ಫ್ರೆಂಡ್ಸ್, ಈ ಸ್ಕೀಮ್ ಏನು ಹೊಸದಾಗಿ ಲಾಂಚ್ ಮಾಡಿರೋದಲ್ಲ, ನಿಮ್ಗೂ ಕೂಡ ಗೊತ್ತಿರೋ ಸ್ಕೀಮೇ ಅದು. ಅದೇ ಈ ಶ್ರಮ ಕಾರ್ಡ್. ಹೌದು ಫ್ರೆಂಡ್ಸ್, ಈ ಶ್ರಮ ಕಾರ್ಡ್ ಇಂದ ನೀವು ಕೂಡ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಹಣವನ್ನ ಪಿಂಚಣಿ ರೂಪದಲ್ಲಿ ಅಥವಾ ಪೆನ್ಷನ್ ರೂಪದಲ್ಲಿ ಪಡೆಯಬಹುದು. ಫ್ರೆಂಡ್ಸ್, ನೀವು ಕನ್ಫ್ಯೂಸ್ ಆಗ್ಬೇಡಿ. ಈ ಶ್ರಮ ಕಾರ್ಡ್ ಮತ್ತೆ ಲೇಬರ್ ಕಾರ್ಡ್ ಬಗ್ಗೆ ತುಂಬಾ ಜನರಿಗೆ ಕನ್ಫ್ಯೂಷನ್ಸ್ ಇದೆ. ಅದೇನಂದ್ರೆ ಈ ಶ್ರಮ ಕಾರ್ಡ್ ಮತ್ತೆ ಲೇಬರ್ ಕಾರ್ಡ್ ಎರಡು ಕಾರ್ಡ್ಗಳು ಒಂದೇನಾ ಅಥವಾ ಬೇರೆ ಬೇರೆ ಅಂತ. ಹೌದು ಫ್ರೆಂಡ್ಸ್, ನೀವು ಥಿಂಕ್ ಮಾಡ್ತಾ ಇರೋದು ನಿಜ. ಈ ಶ್ರಮ ಕಾರ್ಡ್ ಮತ್ತೆ ಲೇಬರ್ ಕಾರ್ಡ್ ಎರಡು ಕಾರ್ಡ್ಗಳು ಬೇರೆ ಬೇರೆ ಸ್ಕೀಮ್ಸ್ಗೆ ಬೇರೆ ಬೇರೆ ಕಾರ್ಡ್ಗಳಾಗಿರತ್ತೆ. ಈ ಶ್ರಮ ಕಾರ್ಡ್ ಅಂದ್ರೇನೆ ಬೇರೆ, ಲೇಬರ್ ಕಾರ್ಡ್ ಅಂದ್ರೇನೆ ಬೇರೆ. ಬಟ್ ಈ ಎರಡು ಕಾರ್ಡ್ ಅನ್ನ ಯೂಸ್ ಮಾಡಿ ಗೌರ್ಮೆಂಟ್ ಪ್ರೊವೈಡ್ ಮಾಡ್ತಾ ಇರುವ ಫೆಸಿಲಿಟಿಗಳನ್ನ ನೀವು ಪಡೆಯಬಹುದು. ಫ್ರೆಂಡ್ಸ್, ಲೇಬರ್ ಕಾರ್ಡ್ ಅಂದ್ರೆ ಕಾರ್ಮಿಕ ಕಾರ್ಡು. ಈ ಕಾರ್ಡ್ ಅನ್ನ ಯಾರು ಕೂಲಿ ಮಾಡ್ತಾರೆ ಅಥವಾ ಅಸಂಘಟಿತ ವರ್ಗಕ್ಕೆ ಯಾರು ಬಿಲಾಂಗ್ ಮಾಡ್ತಾರೆ ಆ ಎಲ್ಲ ಫಲಾನುಭವಿಗಳು ಈ ಲೇಬರ್ ಕಾರ್ಡ್ ಅನ್ನ ಮಾಡ್ಸಿರ್ತಾರೆ. ಈ ಲೇಬರ್ ಕಾರ್ಡ್ ಇಂದಾನು ಕೂಡ ತುಂಬಾ ಫೆಸಿಲಿಟಿಯನ್ನ ಗೌರ್ಮೆಂಟ್ ಈಗ ಪ್ರೊವೈಡ್ ಮಾಡಿದೆ. ಲೈಕ್ ಲೇಬರ್ ಕಾರ್ಡ್ ಇಂದ ಮಕ್ಕಳಿಗೆ ಸ್ಕಾಲರ್ಶಿಪ್ ಆಗಿರ್ಬೋದು, ಹಾಗೆ ಮ್ಯಾರೇಜ್ ಆದ ನಂತರ ರೀಫಂಡ್ ಅಮೌಂಟ್ ಅಂತ ಸರ್ಕಾರದಿಂದ ಆ ಪರ್ಟಿಕ್ಯುಲರ್ ಫಲಾನುಭವಿಗಳಿಗೆ ಐವತ್ತು ಸಾವಿರ ಅಮೌಂಟ್ ಅನ್ನ ರೀಫಂಡ್ ಆಗಿ ಕೊಡ್ತಾರೆ. ಫೈನಲಿ ಈ ಲೇಬರ್ ಕಾರ್ಡ್ ಅನ್ನ ಮಾಡಿಸಿದವರು ಅರವತ್ತು ವರ್ಷ ಆದ ನಂತರ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಅಮೌಂಟ್ ಅನ್ನ ಪೆನ್ಷನ್ ರೂಪದಲ್ಲಿ ಪಡೆಯುತ್ತಾರೆ. ಹೇಳ್ತಾ ಹೋದ್ರೆ ಇನ್ನೂ ಸಾಕಷ್ಟು ಬೆನಿಫಿಟ್ಸ್ ಗಳನ್ನ ಈ ಲೇಬರ್ ಕಾರ್ಡ್ ಇಂದ ಸರ್ಕಾರವು ಆ ಫಲಾನುಭವಿಗಳಿಗೆ ಕೊಡ್ತಾ ಇದೆ. ಫ್ರೆಂಡ್ಸ್, ನಿಮ್ಗೂ ಕೂಡ ಲೇಬರ್ ಕಾರ್ಡ್ ಬಗ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ಲೇಬರ್ ಕಾರ್ಡ್ ರಿಲೇಟೆಡ್ ಇರುವಂತ ಸಂಪೂರ್ಣ ಇನ್ಫಾರ್ಮೇಶನ್ ಅನ್ನ ನಾನು ಒಂದು ವಿಡಿಯೋ ಮಾಡಿ ನಮ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ಲಿಂಕ್ ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೆ I button ಅಲ್ಲಿ ಪ್ರೊವೈಡ್ ಮಾಡ್ತೀನಿ. ಯಾರಿಗೆಲ್ಲ ಲೇಬರ್ ಕಾರ್ಡ್ ಬಗ್ಗೆ ಡೌಟ್ಸ್ ಇದೆ ಅವರು ಆ ವಿಡಿಯೋನ ನೋಡಿ ನಿಮ್ ಡೌಟ್ಸ್ ಅನ್ನ ಕ್ಲಾರಿಫೈ ಮಾಡ್ಕೊಳ್ಳಿ. ಹಾಗೆ ಈ ಈ ಶ್ರಮ ಕಾರ್ಡ್ ಏನಂದ್ರೆ ಇದು ಕೂಡ ಒಂದ್ ರೀತಿಯ ಹೆಲ್ತ್ ಕಾರ್ಡ್ ಆಗಿರ್ಬೋದು, ಸರ್ಕಾರ ಪ್ರೊವೈಡ್ ಮಾಡ್ತಾ ಇರುವ ಒಂದು ರೀತಿಯ ಬೆನಿಫಿಷರಿ ಕಾರ್ಡ್ ಕೂಡ ಅಂತಾನು ಹೇಳ್ಬೋದು. ಈ ಕಾರ್ಡ್ ಅನ್ನ ಮಾಡಿಸೋದ್ರಿಂದ ನಿಮ್ಗೂ ಕೂಡ ತುಂಬಾ ಬೆನಿಫಿಟ್ಸ್ ಅನ್ನ ಸರ್ಕಾರವು ನೀಡ್ತಾ ಇದೆ. ಹಾಗಾದ್ರೆ ಈ ಕಾರ್ಡನ್ನ ನೀವು ಕೂಡ ಆನ್ಲೈನ್ ಅಲ್ಲಿ ಹೇಗೆ ಹಾಕ್ಬೋದು, ಇದಕ್ಕೆ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕಾಗತ್ತೆ, ಇದಕ್ಕೆ ಏನ್ ಪ್ರೊಸೀಜರ್ ಇದೆ ಅಂತ ನಾನ್ ನಿಮ್ಗೆ ಈಗ ಒನ್ ಬೈ ಒನ್ ಅಂತ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತೀನಿ. ಫ್ರೆಂಡ್ಸ್, ಮೊದಲನೇದಾಗಿ ಈ ಶ್ರಮ ಕಾರ್ಡ್ ಅಂದ್ರೆ ನಾನು ಅವಾಗ್ಲೇ ನಿಮ್ಗೆ ಹೇಳಿರೋ ತರ ಇದೊಂದು ಹೆಲ್ತ್ ಕಾರ್ಡ್ ಆಗಿರ್ಬೋದು ಅಥವಾ ಗೋರ್ಮೆಂಟ್ ಪ್ರೊವೈಡ್ ಮಾಡ್ತಾ ಇರುವ ಒಂದು ಬೆನಿಫಿಷರಿ ಕಾರ್ಡ್ ಆಗಿರ್ಬೋದು. ಈ ಕಾರ್ಡ್ಗೆ ನೀವು ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಅನ್ನ ಹಾಕ್ಬೇಕು. ಹಾಗೆ ಈ ಶ್ರಮ ಕಾರ್ಡ್ಗೆ ಯಾರ್ಯಾರು ಎಲಿಜಿಬಲ್ ಅಂತ ನೋಡೋದಾದ್ರೆ ಇದಕ್ಕೆ ಯಾರ್ಯಾರು ಅಪ್ಲೈ ಮಾಡ್ಬೇಕಂದ್ರೆ ಹದಿನೆಂಟು ವರ್ಷ ಮೇಲ್ಪಟ್ಟವರು ಹಾಗೆ ಅರವತ್ತು ವರ್ಷ ಕೆಳಗಿರೋರು ಈ ಶ್ರಮ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು. ಬಟ್ ಫ್ರೆಂಡ್ಸ್, ಈ ಏಜ್ ಲಿಮಿಟ್ ಅಲ್ಲಿ ಸರ್ಕಾರವು ಒಂದು ಟ್ವಿಸ್ಟ್ ಕೊಟ್ಟಿದೆ. ಅದೇನಂದ್ರೆ ನಾನ್ ನಿಮ್ಗೆ ಈ ವಿಡಿಯೋದಲ್ಲಿ ಹೇಳಿದ ಹಾಗೆ ಯಾರೆಲ್ಲ ಈ ಶ್ರಮ ಕಾರ್ಡ್ಗೆ ಅಪ್ಲೈ ಮಾಡ್ತೀರಾ ಅವರಿಗೆ ಅರವತ್ತು ವರ್ಷ ತುಂಬಿದ ನಂತರ ಸರ್ಕಾರದಿಂದ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿಯಂತೆ ಪೆನ್ಷನ್ ರೂಪದಲ್ಲಿ ಕೊಡ್ತಾರೆ. ಆದ್ರೆ ಆ ಪೆನ್ಷನ್ಗೆ ಯಾರ್ಯಾರು ಎಲಿಜಿಬಲ್ ಇರ್ತಾರೆ ಅಂದ್ರೆ ಯಾರು ಈ ಶ್ರಮ ಕಾರ್ಡನ್ನ ಹದಿನೆಂಟು ವರ್ಷ ವಯಸ್ಸು ಮೇಲ್ಪಟ್ಟವರು ಹಾಕಿರ್ತಾರೆ, ಹಾಗೆ ನಲವತ್ತು ವರ್ಷ ವಯಸ್ಸು ಕೆಳಗಿರೋರು ಹಾಕಿರ್ತಾರೆ, ಆ ಎಲ್ಲ ಫಲಾನುಭವಿಗಳು ಮಾತ್ರ ಈ ಪೆನ್ಷನ್ ಸ್ಕೀಮ್ಗೆ ಅಂದ್ರೆ ಈ ಪಿಂಚಣಿ ಸ್ಕೀಮ್ಸ್ಗೆ ಎಲಿಜಿಬಲ್ ಇರ್ತಾರೆ. ಈ ಪೆನ್ಷನ್ಗೆ ನೀವು ಕೂಡ ಎಲಿಜಿಬಲ್ ಇರ್ಬೇಕಂದ್ರೆ ನೀವು ಈ ಶ್ರಮ ಕಾರ್ಡ್ ಅನ್ನ ಹದಿನೆಂಟು ವರ್ಷದಿಂದ ನಲವತ್ತು ವರ್ಷದ ಒಳಗೇನೆ ನೀವು ಈ ಕಾರ್ಡ್ಗೆ ಅಪ್ಲೈ ಮಾಡಿರ್ಬೇಕು. ಅಂದ್ರೆ ಮಾತ್ರ ನೀವು ಈ ಪೆನ್ಷನ್ಗೆ ಎಲಿಜಿಬಲ್ ಇರ್ತೀರಾ. ಹಾಗಾದ್ರೆ ಈ ಈ ಶ್ರಮ ಕಾರ್ಡ್ಗೆ ವಯಸ್ಸಾದವರೇ ಹಾಕ್ಬೇಕಾ ಅಂತ ಏನಿಲ್ಲ, ಹದಿನೆಂಟು ವರ್ಷ ಮೇಲ್ಪಟ್ಟ ಎಲ್ರು ಕೂಡ ಈ ಶ್ರಮ ಕಾರ್ಡ್ಗೆ ಅಪ್ಲೈ ಮಾಡಬಹುದು. ಹಾಗೆ ನೀವು ಕೂಡ ಈ ಶ್ರಮ ಕಾರ್ಡ್ಗೆ ಏನಾದ್ರೂ ಅಪ್ಲೈ ಮಾಡ್ಬೇಕಂತ ಇದ್ರೆ ಅದ್ರಲ್ಲಿ ನಿಮ್ಗೆ ನಾಮಿನಿ ಡೀಟೇಲ್ಸ್ ಅಂತ ಕೇಳತ್ತೆ. ಆ ನಾಮಿನಿ ಡೀಟೇಲ್ಸ್ ಅಲ್ಲಿ ನೀವು ಯಾರ ಹೆಸರನ್ನ ನಾಮಿನಿಯಾಗಿ ಕೊಡ್ತೀರಾ ಅವರಿಗೂ ಕೂಡ ಈ ಈ ಶ್ರಮ ಕಾರ್ಡಿಂದ ಬೆನಿಫಿಟ್ಸ್ ಕೂಡ ಸಿಕ್ಕೇ ಸಿಗತ್ತೆ ಅಂತಾನೆ ಹೇಳ್ಬೋದು. ಅದ್ ಹೇಗಂದ್ರೆ ಫಾರ್ ಎಕ್ಸಾಂಪಲ್ ಈಗ ಗಂಡ ಹೆಂಡತಿ ಇಬ್ರು ಕೂಡ ಈ ಶ್ರಮ ಕಾರ್ಡ್ಗೆ ಅಪ್ಲೈ ಮಾಡಿರ್ತಾರೆ. ಅದ್ರಲ್ಲಿ ಹಸ್ಬೆಂಡ್ ಈ ಶ್ರಮ ಕಾರ್ಡಲ್ಲಿ ವೈಫ್ ಅನ್ನ ನಾಮಿನಿಯಾಗಿ ಹಾಕಿರ್ತಾರೆ, ಹಾಗೆ ವೈಫಿನ ಈ ಶ್ರಮ ಕಾರ್ಡಲ್ಲಿ ಹಸ್ಬೆಂಡಿನ ನಾಮಿನಿ ಹಾಕಿರ್ತಾರೆ ಅಂತ ತಿಳ್ಕೊಳ್ಳಿ. ಈಗ ಹಸ್ಬೆಂಡ್ ಅರವತ್ ವರ್ಷ ಆದ ನಂತರ ಪೆನ್ಷನ್ ಅನ್ನ ತಗೊಳ್ತಾ ಇದ್ದಾರೆ. ಈ ಪೆನ್ಷನ್ ತಗೊಳ್ಳೋ ಟೈಮ್ ಅಲ್ಲಿ ಯಾವ್ದೋ ಒಂದ್ ರೀಸನ್ ಇಂದ ಅವರ ಡೆತ್ ಆಗ್ಬಿಡತ್ತೆ. ಆ ಟೈಮ್ ಅಲ್ಲಿ ಯಾರು ಆ ಹಸ್ಬೆಂಡಿನ ನಾಮಿನಿ ಇರ್ತಾರೆ ಅಂದ್ರೆ ನಾನ್ ನಿಮ್ಗೆ ಅವಾಗ್ಲೇ ಹೇಳಿರೋ ಹಾಗೆ ಆ ಹಸ್ಬೆಂಡಿಗೆ ನಾಮಿನಿಯನ್ನ ವೈಫ್ ಡೀಟೇಲ್ಸ್ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಆ ಹಸ್ಬೆಂಡ್ಗೆ ನಾಮಿನಿ ಅವನ ವೈಫ್ ಆಗಿರ್ತಾರೆ. ಸೊ ಹಾಗಾಗಿ ಪೆನ್ಷನ್ ತಗೊಳ್ಳೋ ಟೈಮ್ ಅಲ್ಲಿ ಹಸ್ಬೆಂಡ್ ಏನಾದ್ರೂ ಡೆತ್ ಆದ್ರೆ ಹಸ್ಬೆಂಡ್ಗೆ ಕೊಡ್ತಾ ಇರುವ ಮೂರು ಸಾವಿರ ಪೆನ್ಷನ್ ಅಲ್ಲಿ ಯಾರ ಹೆಸರು ನಾಮಿನಿಯಲ್ಲಿರತ್ತೆ ಅವ್ರಿಗೂ ಕೂಡ ಸರ್ಕಾರದಿಂದ ಪ್ರತಿ ತಿಂಗಳು ಒಂದೂವರೆ ಸಾವಿರ ರೂಪಾಯಿಯನ್ನ ಪಿಂಚಣಿ ರೂಪದಲ್ಲಿ ಕೊಡ್ತಾರೆ.
ಸೊ ನೀವೇ ತಿಳ್ಕೊಂಬಿಡಿ ಈ ಈ ಶ್ರಮ ಕಾರ್ಡಿಂದ ಎಷ್ಟೆಲ್ಲ ನಿಮ್ಗೆ ಸರ್ಕಾರದಿಂದ ಬೆನಿಫಿಟ್ಸ್ ಅನ್ನ ಕೊಡ್ತಾ ಇದ್ದಾರೆ ಅಂತ. I hope ನಿಮ್ಗೆ ಈ ಈ ಶ್ರಮ ಕಾರ್ಡ್ ಬಗ್ಗೆ ಕ್ಲಾರಿಟಿ ಸಿಗ್ತಾ ಇದೆ ಅಂತ ಅನ್ಕೊಳ್ತೀನಿ. ಹಾಗಾದ್ರೆ ಫ್ರೆಂಡ್ಸ್, ನಿಮ್ಗೀಗ ಗೊತ್ತಾಯ್ತು ಈ ಶ್ರಮ ಕಾರ್ಡ್ ಅಂದ್ರೆ ಯಾವ್ದು, ಲೇಬರ್ ಕಾರ್ಡ್ ಅಂದ್ರೆ ಯಾವ್ದು, ಈ ಶ್ರಮ ಕಾರ್ಡ್ಗೆ ಪೆನ್ಷನ್ ಎಷ್ಟು ಸಿಗತ್ತೆ, ಹಾಗೆ ಲೇಬರ್ ಕಾರ್ಡ್ಗೂ ಕೂಡ ಪೆನ್ಷನ್ ಎಷ್ಟು ಸಿಗತ್ತೆ, ಯಾವ್ಯಾವ ಕಾರ್ಡ್ಗೆ ಯಾವ್ಯಾವ ಬೆನಿಫಿಟ್ಸ್ ಇದೆ, ಈ ಎಲ್ಲ ಡೌಟ್ಸ್ ಗಳು ನಿಮ್ಗೆ ಕ್ಲಿಯರ್ ಆಗಿದೆ ಅಂತ ಅನ್ಕೊಳ್ತೀನಿ. ಈಗಾಗ್ಲೇ ಯಾರ್ಯಾರು ಈ ಶ್ರಮ ಕಾರ್ಡ್ ಅನ್ನ ಮಾಡಿಸಿದಿರಾ ಅವರು ಇನ್ನೊಂದ್ಸಲ ಈ ಶ್ರಮ ಕಾರ್ಡ್ ಅನ್ನ ಮಾಡಿಸುವ ನೆಸೆಸರಿ ಇರುವುದಿಲ್ಲ. ಬಟ್ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ಕೂಡ ಈ ಶ್ರಮ ಕಾರ್ಡ್ ಅನ್ನ ಮಾಡಿಸಿಲ್ಲ ಅವರು ನಿಮ್ಮ ಹತ್ತಿರ ಇರುವ ಯಾವ್ದಾದ್ರೂ ಆನ್ಲೈನ್ ಸೆಂಟರ್ಗೆ ಹೋಗಿ, ಅಥವಾ ನೀವು ಹಳ್ಳಿಯಲ್ಲಿದ್ರೆ ನಿಮ್ಮ ಹತ್ತಿರ ಇರುವ ಗ್ರಾಮ್ ಒನ್, ಕರ್ನಾಟಕ ಒನ್ ಅಥವಾ ಬಾಪೂಜಿ ಸೇವಾ ಕೇಂದ್ರಗಳಿಗೆ ಹೋಗಿ ಅವ್ರ ಹತ್ರ ನಿಮ್ಮ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಹಾಗೆ ಬ್ಯಾಂಕ್ ಪಾಸ್ಬುಕ್ ಅನ್ನ ಕೊಟ್ರೆ ಅವರು ನಿಮ್ಗೆ ಈ ಶ್ರಮ ಕಾರ್ಡ್ ಅನ್ನ ಮಾಡಿಸ್ಕೊಡ್ತಾರೆ. ಹಾಗೆ ಸ್ವಲ್ಪ ಜನ ಕೇಳ್ತೀರಾ, ಮನೇಲೆ ಕೂತ್ಕೊಂಡು ಈ ಶ್ರಮ ಕಾರ್ಡ್ಗೆ ಆನ್ಲೈನ್ ಅಲ್ಲಿ ಹೇಗೆ ಅಪ್ಲೈ ಮಾಡ್ಬೋದಂತ. ಇದು ಕೂಡ ತುಂಬಾನೇ ಈಸಿ ಪ್ರೊಸೆಸ್ ಇದೆ. ಇದು ಕೂಡ ತುಂಬಾನೇ ಈಸಿ ಪ್ರೊಸೆಸ್ ಇದೆ. ಯಾರೆಲ್ಲ ಈ ಶ್ರಮ ಕಾರ್ಡ್ಗೆ ಮನೇಲೆ ಕೂತ್ಕೊಂಡು ಅಪ್ಲೈ ಮಾಡ್ಬೇಕಂತ ಇದ್ದೀರಾ ಅವರಿಗೂ ಕೂಡ ಯೂಸ್ಫುಲ್ ಆಗ್ಲಿ ಅಂತ ನಾನು ಆಲ್ರೆಡಿ ಒಂದ್ ವಿಡಿಯೋ ಮಾಡಿ ನನ್ನ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ಲಿಂಕ್ ನ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೆ I button ಅಲ್ಲಿ ಪ್ರೊವೈಡ್ ಮಾಡ್ತೀನಿ. ನೀವು ಕೂಡ ಆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಮನೇಲೆ ಕೂತ್ಕೊಂಡು ಈ ಶ್ರಮ ಕಾರ್ಡ್ಗೆ ಅಪ್ಲೈ ಮಾಡಿ. ಫ್ರೆಂಡ್ಸ್, ಈಗ ನಿಮ್ಗೆಲ್ಲ ಗೊತ್ತಾಯ್ತು ಈ ಶ್ರಮ ಕಾರ್ಡಿಂದ ನಿಮ್ಗೆ ಅರವತ್ತು ವರ್ಷ ವಯಸ್ಸಾದ ನಂತರ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಅಮೌಂಟ್ ಅನ್ನ ಪಿಂಚಣಿ ಅಥವಾ ಪೆನ್ಷನ್ ರೂಪದಲ್ಲಿ ಕೊಡ್ತಾರೆ ಅಂತ. ಬಟ್ ಫ್ರೆಂಡ್ಸ್, ಸರ್ಕಾರದಿಂದ ಇದಕ್ಕೆ ಒಂದು ದೊಡ್ಡ ಕಂಡೀಷನ್ ಅನ್ನ ಹಾಕಿದ್ದಾರೆ. ಆ ಕಂಡೀಷನ್ ಏನಂತ ನಾನ್ ನಿಮ್ಗೀಗ ತಿಳಿಸ್ತೀನಿ. ಫ್ರೆಂಡ್ಸ್, ಸರ್ಕಾರವು ನಿಮಗೆ ಫ್ರೀಯಾಗಿ ಈ ಶ್ರಮ ಕಾರ್ಡಿಂದ ಈ ಮೂರು ಸಾವಿರ ರೂಪಾಯಿ ಅಮೌಂಟ್ ಕೊಡಲ್ಲ. ಅದಕ್ಕೆ ನೀವೇನ್ ಮಾಡ್ಬೇಕಂತ ಅಂದ್ರೆ, ಯಾರೆಲ್ಲ ಹದಿನೆಂಟು ವರ್ಷಕ್ಕೆ ಈ ಶ್ರಮ ಕಾರ್ಡನ್ನ ಮಾಡಿಸಿದೀರಾ ಅವರು ಪ್ರತಿ ತಿಂಗಳು ನಿಮ್ಮ ಬ್ಯಾಂಕ್ ಅಕೌಂಟ್ ನಲ್ಲಿ ಐವತ್ತೈದು ರೂಪಾಯಿ ಅಮೌಂಟ್ ಅನ್ನ ಸೇವ್ ಆಗಿ ಬಿಡ್ಬೇಕು. ಹಾಗೆ ಈ ಐವತ್ತೈದು ರೂಪಾಯಿ ಜೊತೆಗೆ ಸರ್ಕಾರವು ನಿಮಗೆ ಇನ್ನೂ ಐವತ್ತೈದು ರೂಪಾಯಿ ಅಮೌಂಟ್ ಅನ್ನ ಹಾಕಿ ನಿಮ್ಗೆ ಅರವತ್ತು ವರ್ಷ ವಯಸ್ಸಿನವರೆಗೆ ಆ ಅಮೌಂಟ್ ಅನ್ನ ನಿಮ್ಗಂತಾನೆ ಸೇವ್ ಮಾಡ್ತಾ ಹೋಗ್ತಾರೆ. ಅಂದ್ರೆ ಫಾರ್ ಎಕ್ಸಾಂಪಲ್, ನೀವು ಏಟೀನ್ ಇಯರ್ಸ್ಗೆ ಈ ಶ್ರಮ ಕಾರ್ಡ್ಗೆ ಏನಾದ್ರೂ ಅಪ್ಲೈ ಮಾಡಿದ್ರೆ ನೀವು ಹದಿನೆಂಟು ವರ್ಷದಿಂದಾನೇ ಅರವತ್ತು ವರ್ಷ ವಯಸ್ಸಿನವರೆಗೆ ಐವತ್ತೈದು ರೂಪಾಯಿಯನ್ನ ಪ್ರತಿ ತಿಂಗಳು ನಿಮ್ಮ ಬ್ಯಾಂಕ್ ನಲ್ಲಿ ನೀವು ಬಿಡ್ಬೇಕಾಗತ್ತೆ. ಹಾಗೆ ಇದ್ರ ಜೊತೆಗೆ ಕೇಂದ್ರ ಸರ್ಕಾರವು ನಿಮ್ಗೆ ಐವತ್ತೈದು ರೂಪಾಯಿಗಳನ್ನ ಪ್ರತಿ ತಿಂಗಳು ಹಾಕಿ ಟೋಟಲ್ ಆಗಿ ನಿಮ್ಗೆ ಪ್ರತಿ ತಿಂಗಳು ನೂರ ಹತ್ತು ರೂಪಾಯಿಯನ್ನ ನಿಮ್ ಹೆಸರಲ್ಲಿ ಸೇವ್ ಮಾಡ್ತಾ ಹೋಗ್ತಾರೆ. ಇದನ್ನ ನೀವು ಹದಿನೆಂಟು ವರ್ಷದಿಂದ ಅರವತ್ತು ವರ್ಷ ವಯಸ್ಸಿನವರೆಗೆ ತುಂಬಬೇಕಾಗತ್ತೆ. ಅದಾದ ನಂತರ ನಿಮ್ಗೆ ಸರ್ಕಾರದಿಂದ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಅಮೌಂಟ್ ಅನ್ನ ಪೆನ್ಷನ್ ರೂಪದಲ್ಲಿ ಕೊಡ್ತಾ ಹೋಗ್ತಾರೆ. ಹಾಗಾದ್ರೆ ಸ್ವಲ್ಪ ಜನಕ್ಕೆ ಡೌಟ್ಸ್ ಇರ್ಬೋದು, ನಾನು ಈಗ ಇಪ್ಪತ್ತೈದು ವರ್ಷಕ್ಕೆ ಈ ಶ್ರಮ ಕಾರ್ಡನ್ನ ಮಾಡಿಸಿದ್ದೀನಿ ಅಥವಾ ಮೂವತ್ತೈದು ವರ್ಷಕ್ಕೆ ಮೂವತ್ತೈದು ವರ್ಷಕ್ಕೆ ಈ ಶ್ರಮ ಕಾರ್ಡನ್ನ ಮಾಡಿಸಿದೀನಿ, ಈ ತರ ಏನಾದ್ರೂ ಲೇಟ್ ಆಗಿ ಈ ಶ್ರಮ ಕಾರ್ಡನ್ನ ಮಾಡಿಸಿದವ್ರು ಏನಾದ್ರೂ ಇದ್ರೆ ಅವರು ಹೇಗೆ ಈ ಅಮೌಂಟ್ ಅನ್ನ ಪೇ ಮಾಡ್ಬೋದಂತ ನಾನೀಗ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಫಾರ್ ಎಕ್ಸಾಂಪಲ್ ನೀವೀಗ ತಿಳ್ಕೊಳ್ಳಿ, ನೀವು ಇಪ್ಪತ್ತೈದು ವರ್ಷಕ್ಕೆ ಈ ಶ್ರಮ ಕಾರ್ಡನ್ನ ಮಾಡಿಸಿದ್ರೆ ಪ್ರತಿ ತಿಂಗಳು ಎಂಬತ್ತು ರೂಪಾಯಿಯನ್ನ ನಿಮ್ಮ ಬ್ಯಾಂಕ್ ನಲ್ಲಿ ಸೇವ್ ಮಾಡ್ತಾ ಹೋಗ್ಬೇಕಾಗತ್ತೆ. ಅದೇ ತರ ನಿಮ್ಮ ಎಂಬತ್ತು ರೂಪಾಯಿ ಜೊತೆಗೆ ಸರ್ಕಾರವು ಅದಕ್ಕೆ ಎಂಬತ್ತು ರೂಪಾಯಿಯನ್ನ ಹಾಕಿ ಟೋಟಲ್ ಆಗಿ ನೂರ ಅರವತ್ತು ರೂಪಾಯಿಯನ್ನ ನಿಮ್ಗೆ ಪ್ರತಿ ತಿಂಗಳು ಜಮಾ ಮಾಡ್ತಾ ಹೋಗತ್ತೆ. ಹಾಗೆ ಮೂವತ್ತೈದು ವರ್ಷ ಮೇಲ್ಪಟ್ಟವ್ರೇನಾದ್ರೂ ಇದ್ರೆ ನೀವು ಪ್ರತಿ ತಿಂಗಳು ನೂರ ಐವತ್ತು ರೂಪಾಯಿ ಅಮೌಂಟ್ ಅನ್ನ ಸೇವ್ ಮಾಡ್ಬೇಕಾಗತ್ತೆ. ಹಾಗೆ ಇನ್ that same way ಸರ್ಕಾರವು ನಿಮ್ಗೆ ಪ್ರತಿ ತಿಂಗಳು ನೂರ ಐವತ್ತು ರೂಪಾಯಿ ಅಮೌಂಟ್ ಅನ್ನ ನಿಮ್ ಬ್ಯಾಂಕ್ ಖಾತೆಗೆ ಡೆಪಾಸಿಟ್ ಮಾಡ್ತಾರೆ. ಈ ಪ್ರೊಸೆಸ್ ಅನ್ನ ನೀವು ನಿಮ್ಮ ಅರವತ್ತು ವರ್ಷ ವಯಸ್ಸು ತುಂಬುವವರೆಗೆ ಈ ಅಮೌಂಟ್ ಅನ್ನ ನೀವು ಪ್ರತಿ ತಿಂಗಳು ಈ ತರ ಸೇವ್ ಮಾಡ್ತಾ ಹೋಗ್ಬೇಕು. ಹಾಗೆ ಸರ್ಕಾರವು ಕೂಡ ಇದೇ ತರ ಅಮೌಂಟ್ ಅನ್ನ ನಿಮ್ ಬ್ಯಾಂಕ್ ಖಾತೆಗೆ ಸೇವ್ ಮಾಡ್ತಾ ಹೋಗುತ್ತೆ. At the end of the day ಯಾವಾಗ ನಿಮ್ಗೆ ಅರವತ್ತು ವರ್ಷ ಆಗತ್ತೆ, ಅವಾಗ ಯಾರೆಲ್ಲ ಪ್ರತಿ ತಿಂಗಳು ಈ ಸಮ್ ಸಾರ್ಟ್ ಆಫ್ ಅಮೌಂಟ್ ಅನ್ನ ಪೇ ಮಾಡ್ತಾ ಇದ್ದೀರಾ ಅವರಿಗೆಲ್ಲ ಸರ್ಕಾರದಿಂದ ಮೂರು ಸಾವಿರ ರೂಪಾಯಿ ಅಮೌಂಟ್ ಅನ್ನ ಪಿಂಚಣಿ ಅಥವಾ ಪೆನ್ಷನ್ ರೂಪದಲ್ಲಿ ಅವರಿಗೆ ನೀಡಲಾಗುತ್ತದೆ. I hope friends, ಈ ಕಂಡೀಷನ್ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಹಾಗೆ ಇನ್ನೂ ಸ್ವಲ್ಪ ಜನಕ್ಕೆ ಲೇಬರ್ ಕಾರ್ಡ್ ಪೆನ್ಷನ್ ಬಗ್ಗೆ ಡೌಟ್ಸ್ ಇರತ್ತೆ. ಅದೇನಂದ್ರೆ ಲೇಬರ್ ಕಾರ್ಡ್ಗೂ ಕೂಡ ನಾವು ಇದೇ ತರ ಮುಂಚೆನೆ ಅಮೌಂಟ್ ಅನ್ನ ಸೇವ್ ಮಾಡ್ತಾ ಹೋಗ್ಬೇಕಾ ಅಥವಾ ಇಲ್ಲ ಅಂತ ತುಂಬಾ ಜನಕ್ಕೆ ಡೌಟ್ಸ್ ಇರತ್ತೆ. ಹೌದು ಫ್ರೆಂಡ್ಸ್, ಈ ಲೇಬರ್ ಕಾರ್ಡ್ ಅಂದ್ರೆ ಯಾರೆಲ್ಲ ಕಾರ್ಮಿಕ ಅಥವಾ ಅಸಂಘಟಿತ ವರ್ಗಕ್ಕೆ ಬಿಲಾಂಗ್ ಮಾಡ್ತೀರಾ ಅವರೆಲ್ಲರೂ ಕೂಡ ಈ ಲೇಬರ್ ಕಾರ್ಡ್ ಅನ್ನ ಮಾಡಿಸಿರ್ತಾರೆ. ಹಾಗೆ ಈ ಲೇಬರ್ ಕಾರ್ಡ್ ಅನ್ನ ಅವರು ಒಂದು ವರ್ಷಕ್ಕೆ ಅಥವಾ ಮೂರು ವರ್ಷಕ್ಕೆ ಅಂತ ರಿನಿವಲ್ ಅನ್ನ ಮಾಡಿಸ್ಬೇಕಾಗತ್ತೆ. ಅದೇ ತರ ರಿನಿವಲ್ ಮಾಡಿಸ್ತಾ ಬಂದಿರುವ ಫಲಾನುಭವಿಗಳು ಅರವತ್ತು ವರ್ಷ ವಯಸ್ಸಾದ ನಂತರ ಅವರಿಗೆ ಡೈರೆಕ್ಟ್ ಆಗಿ ಈ ಪೆನ್ಷನ್ ಫೆಸಿಲಿಟಿ ಸಿಗಲ್ಲ. ಅದಕ್ಕೆ ಆ ಲೇಬರ್ ಕಾರ್ಡ್ ಅನ್ನ ಹೊಂದಿರೋರು ಏನ್ ಮಾಡ್ಬೇಕಂತ ಅಂದ್ರೆ ನಿಮ್ಮ ಹತ್ತಿರ ಇರುವ ಗ್ರಾಮ ಒನ್, ಕರ್ನಾಟಕ ಒನ್ ಅಥವಾ ಬಾಪೂಜಿ ಸೇವಾ ಕೇಂದ್ರಗಳಿಗೆ ಹೋಗಿ ನಿಮ್ಗೆ ಅರವತ್ತು ವರ್ಷ ವಯಸ್ಸಾದ ನಂತರ ಅಲ್ಲಿ ನೀವು ಇನ್ನೊಂದು ಸರ್ಟಿಫಿಕೇಟ್ ಅನ್ನ ಮಾಡಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ನೀವಲ್ಲಿ ನಿಮ್ಮ ಜೀವಂತ ಪ್ರಮಾಣ ಪತ್ರ ಅಥವಾ ಲಿವಿಂಗ್ ಸರ್ಟಿಫಿಕೇಟ್, ನಿಮ್ಮ Aadhaar card, bank passbook, ration card, ಹಾಗೆ ಫೈನಲ್ ಆಗಿ ನಿಮ್ಮ ಲೇಬರ್ ಕಾರ್ಡ್ ಅನ್ನ ನೀವಲ್ಲಿ ಸಬ್ಮಿಟ್ ಮಾಡ್ಬೇಕಾಗತ್ತೆ. ಈ ಎಲ್ಲ ಡಾಕ್ಯುಮೆಂಟ್ಸ್ ಅನ್ನ ನೀವಲ್ಲಿ ಹೋಗಿ ಕೊಟ್ರೆ ನಿಮ್ಗೆ ಅವರು ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಅಮೌಂಟ್ ಬರೋ ತರ ಪೆನ್ಷನ್ ಅನ್ನ ಆನ್ಲೈನ್ ಅಲ್ಲಿ ಹಾಕಿ ಅರ್ಜಿಯನ್ನ ನಿಮ್ಗೆ ಕೊಡ್ತಾರೆ. ಸೊ ಇದರಿಂದ ನೀವು ಲೇಬರ್ ಕಾರ್ಡ್ ಥ್ರೂ ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿ ಅಮೌಂಟ್ ಅನ್ನ ಪಡೆಯಬಹುದು. ಹಾಗೆ ಈ ಶ್ರಮ ಕಾರ್ಡ್ ಅನ್ನ ಮಾಡಿಸಿದವರು ಕೂಡ ಹದಿನೆಂಟು ವರ್ಷ ವಯಸ್ಸಾದ ನಂತರ ಇಷ್ಟ ಅಮೌಂಟ್ ಅನ್ನ ಪ್ರತಿ ತಿಂಗಳು ಅಂತ ತುಂಬಿ ನೀವ್ ಎಷ್ಟ್ ಅಮೌಂಟ್ ಅನ್ನ ತುಂಬ್ತೀರಾ ಅಷ್ಟು ಅಮೌಂಟ್ ಅನ್ನ ಸರ್ಕಾರವು ಕೂಡ ಹಾಕಿ ನಿಮ್ಗೆ ಅರವತ್ತು ವರ್ಷ ವಯಸ್ಸಾದ ನಂತರ ಆ ಎಲ್ಲ ಅಮೌಂಟ್ ಅನ್ನ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಅಂತೆ ನಿಮ್ಗೆ ಪೆನ್ಷನ್ ರೂಪದಲ್ಲಿ ಕೊಡ್ತಾರೆ. I hope friends, ಈ ಎರಡು ಕಾರ್ಡ್ಗಳ ಬಗ್ಗೆ ನಿಮ್ಗಿರುವಂತ ಡೌಟ್ಸ್ ಕ್ಲಿಯರ್ ಆಗಿದೆ ಅಂತ ಅನ್ಕೊಳ್ತೀನಿ. ಯಾರಿಗಾದ್ರೂ ಈ ಯಾವ್ದಾದ್ರೂ ಒಂದ್ ಕಾರ್ಡ್ ಬಗ್ಗೆ ಏನಾದ್ರೂ ಡೌಟ್ಸ್ ಇದ್ರು ಕೂಡ ನನ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಆ ನಿಮ್ ಡೌಟ್ಸ್ ಅನ್ನ ಕ್ಲಾರಿಫೈ ಮಾಡ್ಕೊಳ್ಳಿ. I hope friends, ಈ ವಿಡಿಯೋ ನಿಮ್ಗೆ ತುಂಬಾನೇ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಳ್ತೀನಿ. ಇನ್ ಕೇಸ್ ನಿಮ್ಗೆ ಏನಾದ್ರೂ ಈ ವಿಡಿಯೋ ಯೂಸ್ಫುಲ್ ಅಂತ ಅನ್ಸಿದ್ರೆ ನನ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಯೂಸ್ಫುಲ್ ಆಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆಗ ನನ್ಗೆ ಗೊತ್ತಾಗತ್ತೆ ಎಷ್ಟು ಜನಕ್ಕೆ ಈ ವಿಡಿಯೋದಿಂದ ಬೆನಿಫಿಟ್ ಸಿಕ್ಕಿದೆ, ಅರ್ಥ ಆಗಿದೆ, ಹಾಗೆ ಯೂಸ್ಫುಲ್ ಆಗಿದೆ ಅಂತ ನೀವು ಮಾಡೋ ಆ ಒಂದು ಸಣ್ಣ ಕಮೆಂಟ್ ಇಂದ ನನಗೆ ಗೊತ್ತಾಗತ್ತೆ. ಸೊ ಫ್ರೆಂಡ್ಸ್, ಇದೇ ತರ ಯೂಸ್ಫುಲ್ ಕಂಟೆಂಟ್ಗಾಗಿ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ, ನೀವು ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿಯಲ್ಲಿ ಶೇರ್ ಮಾಡೋದನ್ನ ಮರಿಬೇಡಿ. So thank you so much guys for watching this video.